ಅವ ಶಿವ ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡಾಗ ನನ್ನ ಕಡೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಂದು ಕೊಡ್ತೀನಿ ನಿನಗ ಅಂತ ಹೇಳಿ.
ಯಾ ಶಿವ?
ಅವನೇ ನಮ್ second Shiva.
Second second hand Shiva.
ಹಾ, ಮೂವತ್ ಸಾವಿರ ರೂಪಾಯಿ ಇಸ್ಕೊಂಡೋಗ್ಯಾನ, ಇನ್ನೂವರೆಗೂ ಬರುವಲ್ಲ ಮಗ ಅವ.
ಅವ್ನ ಅವ್ನ್ ಯಾಕಾರ ಕಂಡು ಬಿದ್ದಿಲ್ಲ? ಅವ್ನ್ ಕೂಡ ಯಾವಾರ ಯಾಕೆ ಮಾಡ್ತೀನಿ ನೀನು? ಹೋತಿಂದ್ರ ರೊಕ್ಕ ಹೋತ.
ಎಲ್ಲಿ ಹೋಕತ್ಲೆ, ಬರ್ತಾನವ. ಸಾಯ್ ಹೊಡಿತೀಯ ಎಂತ ಶಿವ ಅಲ್ಲಿ ಇವನ ನೋಡಪ್ಪ, ಸೆಕೆಂಡ್ ಶಿವ.
ನಮಸ್ಕಾರ. ಅಲ್ಲೋ ಅಜ್ಜ, ಹಿಂಗ್ ಸೆಕೆಂಡ್ ಹ್ಯಾಂಡ್ ಶಿವ ಅಂತೇಳಿ ಯಾಕೆ ಬಿದ್ದೈತೆ ಸರ್?
ಹಾ, ಇವಂಗ ಸೆಕೆಂಡ್ ಹ್ಯಾಂಡ್ ಶಿವ ಅಂತ ಹೇಳಿ ಯಾಕೆ ಕರಿತೀವಿ ಅಂತಂದ್ರೆ, ಇವ ಹುಟ್ಟಿದ ಡೇಟ ಸೆಕೆಂಡ್, ಇವ ಸಾಲ್ಯಾಗೂ ಸೆಕೆಂಡ್, ಇವ ಹಕ್ಕಳು ಅರ್ವಿ ಸೆಕೆಂಡ್, ಇವ ಮಾಡು ವ್ಯವಹಾರ ಎಲ್ಲ ಸೆಕೆಂಡ್.
ಹ್ಮ್ ಹೌದಾ? ಆ ಹೌದಾ?
ಹ, ಅಷ್ಟ ಯಾಕೆ?
ಮತ್ತ ಮದ್ವಿ ಮಾಡ್ಕೊಂಡು ಹುಡುಗಿ
ಅದೇ ಗಾಡಿ ಬೇಕು ಬೆಳ್ಳೆ ನಿನಗೆ?
ಏ ಬೇಕ್ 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 ಬೇಕ್.
ಹಾ, ಏನ್ ಮಾತಾಡ್ತಿರ್ಲಿ?
ಹಾ, ಇರ್ಲಿ, ತಪ್ಪಾತ. ಹ್ಮ್, ಗಾಡಿ ಎಲ್ಲ ಚೊಕ್ಕ ಐತನಪ್ಪ.
ಚೊಕ್ಕ ಐತ್ಪ ಗಾಡಿ. ಒಯ್ ನೀನ, ನಿಂಗೆಲ್ಲ ಒಳ್ಳೇದಾಕೈತಿ.
ಹ್ಮ್
ಒಯ್ ಒಯ್ ಗಾಡಿ ಒಯ್.
ಹ್ಮ್ ಆಯ್ತು, ಬರ್ಲೆ, Thank you.
ಹ್ಮ್, okay, thank you.
ಆತ್ಲೆ.
ಏನಾತ್ಲಿ?
ಕಾಂತ್ಲೇಪ ಅಲ್ಲಿ ಇಳಿಲೆ, ಕೆಳಗಿಳಿಲೆ.
ಎಲ್ಲೆ ಎಲ್ಲಲ್ಲಿ?
ಇಲ್ಲೇ ಲೇಪ, ಇಲ್ಲೇ ಇತ್ತ,
ವಾ
ಇಲ್ಲೇ ಏನ ನೋಡ್ದಂಗ ಆತ್ಲೇಪ,
ಏ ಹೊಲೆ, ಎಲ್ಲೇ ಒಲೆ ಹಗಲ್ ಹೊತ್ನ್ಯಾಗ ಏನ್ ಕಾಣ್ತ?
ಇಲ್ಲೇ ಇತ್ಲೇ ಏನ ದೆವ್ವ.
ಅಲೆ ಯಾವಲೆ ಏನ್ ಬ್ಯಾರ ನೋಡಿರ್ಬೇಕು ನೋಡ.
ನಡಿ ನಡಿ, ಹತ್ತು ಹೋಗು ನಡಿ, ಮನಿಗ್ ಹೆದರ್ಕಿ ಬರಾಕತ್ತೈತ್, ನಡಿ ಲೇಪ ಇಲ್ಲೇ.
ಎಲ್ಲ ಅವನವನ ಸಾವಕಾಶ ಹೊಡಿಲಿ ಮರ ಗಾಡಿ. ಅದ್ಲೆ ಏನಿಲ್ಲ ಒಲೆ ಇಲ್ಲಿ.
ಸಾಗ್ಯಾ, ನನಗ ಯಾಕೆ ಹಿಂಗ ಆಗತೈತ್ಲಿ? ಯಾವ್ದೋ ದೆವ್ವ ಏನ ಬೆನ್ ಹತ್ತೈತ್ಲಿ ಸಾಗ್ಯಾ ನನಗ. ಬಿಡಲ್ಲ, ನನಗೆ ಯಾಕೆ ಬೆನ್ನತ್ತಿ ದೆವ್ವ? ಅಡಿಸೆ ಮಗನ, ಬಿಡಲೇ, ಬಿಡು ಬಿಡು. ನೀನು ನಿನಗೇನ್ ಮಾಡೇನೋ ನೀ ಮೌನ
ಏನಾತ್ಲಿ?
ಸಾಗ್ಯಾ ನೀನ್?
ಮತ್ ನಾನ ಕುಂತೀನಿ ನಿನ್ನ ಏನಾತ್?
ಏ ದೆವ್ವ ಕುಂತಿತ್ಲೆ ಇಷ್ಟು ಮಟ ಗಾಡಿ ಮೇಲೆ.
ಯಪ್ಪ, ಹಿಂಗ್ಯಾಕ್ ಮಾಡಕ್ ಕುಂತಿಲ್ಲ? ಏನಾಗೈತಿ ನಿನಗ?
ಏ ದೆವ್ವ ಬಂದಿತ್ಲೆ ಗಾಡಿ ಮೇಲೆ.
ಹಂಗನ್ ಮಾಡ್ಲಿಪ್ಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯವ್ವ, ಏನ ಆಗೈತ್ಲಿಪ್ಪ? ಆ ಶಿವ ಮಗ ಯಾವ್ದೋ ನಿಂಬೆಹಣ್ಣು ದಾಟಿದ್ದ ಗಾಡಿ ತಂದು ಕೊಟ್ಟಲ್ಲಿಪ್ಪ.
ಈ ಗಾಡಿ ಓಡಾಕತ್ತೀನಿ, ದೇವ್ ಗಂಟು ಬಿದ್ದೈತ್ಲಿಪ್ಪ.
ದೆವ್ವ
ಹುಲ್ಲೆ ಅಲ್ಲಿ ಬಂತ, ಇಲ್ಲಿ ಗಾಡಿ ಮೇಲೆ ಹಿಂಗ್ ಬನ್ನಿ, ಇಲ್ಲಿ ಬಂತ, ಇಲ್ಲಿ ಬನ್ನಿ ಕುತ್ತಿಗೆ ಹೆಚ್ಚಿಗೆ ಬಿಟ್ಟೈತಿದ್ರ ಅವನ.
ಹಾ ಹಾ ಅಯ್ಯೋ, ಮತ್ ನನಗೆ ಕಂಡಿಲ್ಲ ದೆವ್ವ.
ಯಾರಿಗ್ ಗೊತ್ತಲಿಪ್ಪ, ನನಗ ಹೆಚ್ಚಾಕತ್ತದ ಪಿಚ್ ಪಿಚ್ ಅಂತೇಳಿ.
ಯಪ್ಪ ದೋಸ್ತ, ಇದಕ್ಕ ನಮ್ಮ ಮಾಮನ ಗತಿ ಸಟ್ರಗಿಟ್ ಸಟ್ರಕಿಸ್ಟ್
ಸೈಂಟಿಸ್ಟ್ ಸೈಕಿ ಏನದ?
ಸೈಕ್ಯಾಟ್ರಿಸ್ಟ್ಲೇ, ಸೈಕ್ಯಾಟ್ರಿಸ್ಟ್ ಅವನ ದೋಸ್ತ ನಿಂಗ್ ಬರೋಬ್ಬರಿ ಮಾಡವ.
ಹಾ, ಸೈಕ್ಯಾಟಿಸ್ಟ್ ಅವ ಎಲ್ಲ ಸಾಲ್ವ್ ಮಾಡ್ತಾನ.
ಏ ಒನ್ ನಂಬರ್ ಅವ, ಜ ಜಮ್ಮನಿಗೆ ಹೋಗಿದ್ದವ.
ಹೋಗ್ಬಿಡು ನಡಿ.
ತಗೋ ಚಸ್ಮಾ ಎತ್ತ. ನಾ ಗಾಡಿ ಬರ್ಲಪ್ಪ, ನಾ ಗಾಡಿ ಬರಂಗಿಲ್ಲ. ಅಜ್ಜ ಗಾಡಿ ಎತ್ಲೆ ಓಡಿಸ್ಲೇ.
ಸಾಗ್ಯ, ನಿಮ್ಮ ಮಾವ ಸೈಕ್ಯಾಟಿಸ್ಟ್ ಅದಾನಲ್ಲ, ಅವ ಆರಾಮ್ ಮಾಡ್ತಾನಲ್ಲ ನಮಗೆ.
ಓ ಹಾ, ಅದ್ರ ಚಿಂತೆನೆ ಬಿಡು ದೋಸ್ತ್ ನೀನು.
ಆಯ್ತು, ನಿಂದ ಎಷ್ಟು ಸಲ ಬಂದು ಹೆದರ್ಸೇನ್ ನಿನಗ. ನೀನ ಬುದ್ಧಿ ಎಲ್ಲಿಟ್ಟಿ? ಇಲ್ಲಿಟ್ಟೇನ ಎಲ್ಲಿಟ್ಟಿ? ತೆಗಿ ಚಸ್ಮಾ ಅದನ್ನ.
ಎದಕ್ಕೆ ಎದ್ರ ಸಾಕುತ್ತಿದ್ಯವ್ವ ನನಗೆ?
ಐತ್ ನಿನಗ, ಐತೇನ್ ನಿನಗ?
ನಾ ಏನ್ ತಪ್ಪು ಮಾಡೀನಿ? ನಾಯಿ ಗುಡ್ದ.
ನಡ್ಲೇ.
ಏ ಜಿಂಗ್ ಜಿಗ ಜಿ. ನನ್ನೇನು ಸಾಮಾನ್ಯ ಮನೋವೈದ್ಯ ಅನ್ಕೊಂಡೇನೆ? ನಾನು ಅಮೇರಿಕಾದಾಗ ಓದಿ ಚಿನ್ನದ ಪದಕ ಪಡ್ಕೊಂಡಿರೋ ಬ್ರಾಡ್ಲೆ ಅವ್ರ ಮೊದಲನೇ ಶಿಷ್ಯ ಆಗಬೇಕು ಅನ್ಕೊಂಡೆ. ಆದ್ರೆ ನಮ್ಮ ವಿಷ್ಣು ಸರ್ ಅದನ್ನ ತಗೊಂಡೋಗ್ಬಿಟ್ರು. ಇರ್ಲಿ, ಮುಂದೊಂದು ದಿವ್ಸ ರೊಕ್ಕ ಕೊಟ್ಟಾದ್ರೂ ತಗೊಂತೆ.
ಮಾಮ
ಐ ಬಾರೋ ಬಾರೋ ಬಾರೋ.
ಮಾಮ,
ಆ ಏನು ಏನು ಅಮೇರಿಕಾದಿಂದ ನಡ್ಕೊಂಡೇ ಬಂದೇನು?
ಅಮೇರಿಕ ಅಲ್ಲ, ಇಲ್ಲಿಂದ ಬಂದೇನೆ ಒಂದು ಪೇಷಂಟ್ ತಗೊಂಡ.
ಆ ನೀವ್ ಯಾರು? ಪುಗ್ಗ ಮಾರ ಇದ್ದಂಗ ಅದಾನ.
ಹುಗ್ಗ ಮರಲ್ಲವ, ಪೇಷಂಟ್ ಅವ
ಹಾ ಪೇಷಂಟ್. ಹಾ ಹಾ ಹಾ
ನಮ್ಮ ಮಾಮಲಿ.
ನಮಸ್ಕಾರ ರೀ ಮಾಮಾರೇ.
ಬಾ ಬಾ ಬಾ.
ಮಾಮ ಅಜ್ಜ, ಮಾಮ ಅಜ್ಜ, ಮಾಮ, ಏ ಮಾಮ.
ಏನ್ಪಾ ನಿನ್ ಸಮಸ್ಯೆ?
ನನ್ನ ಸಮಸ್ಯೆ ಏನಂದ್ರಿ, ಬೆಳಿಗ್ಗೆ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡ್ರೆ ಆ ಗಾಡಿ ಹೊಡ್ಕೊಂತ ಬರಾಕತ್ತೀನಿ, ನಡಕ್ ನಡಕ್ ನನಗೆ ದೆವ್ವ ಬಂದು ಅಡಕ್ ಅಡಕ್ ಅಂತ ಹೆದರ್ಸಾಕತ್ ಬಿಟ್ಟೈತ್ರಿ.
ಹ್ಮ್ ಹ್ಮ್ ಯಾ ದೆವ್ವ? ಗಂಡ ದೆವ್ವನ ಹೆಣ್ಣು ದೆವ್ವನ?
ನಾ ಏನ್ ಅದನ್ನೇನ್ ಹಿಂಗ್ ಬಗ್ಗೆ ನೋಡಕ್ ಹೋಗ್ಲಿಲ್ರಿ.
ಹಾ
ಅದ ಹಿಂಗೆ ಕುತ್ತಿಗೆ ಹೆಚ್ಚಿಗ್ದಂಗ್ ಮಾಡೋದು ನನ್ ಸಾಯ್ ಹೊಡ್ಯಾಕ ಬೆನ್ನತ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀವು ಒಂದ್ ಸ್ವಲ್ಪ ಬಗೆಹರಿಸಿ ಕೊಡ್ಬೇಕ್ರಿ.
ನೀನು ತಮ್ಮ
ಹಾಂ ರೀ.
ಹುಣ್ಸಿ ಗಿಡದ ಬುಡಕ್ಕೆಲ್ಲಾರ ಅಡ್ಡಾಡ್ತಿದ್ದೇನೆ?
ಇಲ್ಲ ಬಿಡ್ರಿ,
ಆಲದ ಗಿಡದಂತಕ್ಕೆ
ಇಲ್ಲ ಬಿಡ್ರಿ.
ಸ್ಮಶಾನ ಗಟ್ಟ್ಯಾಗ ಮಳಿಗಿಳಿ ಹೊಡಿತಿದ್ದೇನೆ?
ಯಾವಾಗ ಏನ ಇಲ್ಲ ಬಿಡ್ರಿ, ಅದು ಇಲ್ಲ.
ತಮ್ಮ, ಈಗ ನಿನಗೆ ಇಲ್ಲಿ ಸುತ್ತಮುತ್ತ ಎಲ್ಲರ ದೆವ್ವ ಕಾಣತತ್ತ ನೋಡು.
ಹಾಂ ರೀ.
ಇಲ್ಲಲ್ಲೂ ಇಲ್ಲ.
ಇಲ್ಲ ಬಿಡ್ರಿ. ಇಲ್ಲ.
ಆಯ್ತು, ಮತ್ತೆ ಗಾಡಿ ಹೊಡೆಯುವಾಗ ಅಷ್ಟೇ ನಿನಗೆ ಹಂಗೆ ಕಾಣಿಸ್ತತನ?
ಹ್ಞೂ ರೀ, ಗಾಡಿ ಹೊಡಿ ಮುಂದೆ ಅಷ್ಟ ಕಾಣಿಸ್ತೈತಿ.
ಗಾಡಿಯಿಂದ ಕೆಳಗೆ ಇಳಿದ್ರೆ?
ಇಲ್ರಿ, ಮಾಯಾ ಬಿಟ್ಟಿರ್ತೈತಿ, ಎಲ್ಲಿ ಕಾಣೋದಿಲ್ರಿ ಅದು.
ಹಾ.
ಇಲ್ಲ, ಸೀನ್ ಬಂತಾಳ್ರಿ.
ಹ್ಮ್ ಹ್ಮ್ ಹ್ಮ್
ಇಡ್ರಿ ನೀವು ಕೈ ಇಡ್ರಿ.
ಇಲ್ಲೊಂದು ಸಣ್ಣ ಪ್ರಾಬ್ಲಮ್ ಐತಿ. ನಡಿ ನಿನ್ ಗಾಡಿ ಅಂತ.
ದೆವ್ವ ಓಡಿಸ್ತಿರಲ್ಲ?
ನಾ ಓಡಿಸ್ತೇನೆ, ನಡೀನಿ.
ಮಾಮ, ಸಣ್ಣದೈತೋ ದೊಡ್ಡದೈತಿ?
ಈಟ ಐತಿ.
ಇಟ ಐತಿ.
ಗಾಡಿ ತೆಗಿ.
ಬ್ಯಾಡ್ರಿ, ದೆವ್ವ ಬರ್ತೈತಿ.
ಏಯ್, ನಾ ಅದೇನಿ ನೋಡೋಣ ಹತ್ತ.
Okay, no problem.
ಹಾ.
ನೀವದ್ರಿ ನಾ ಯಾಕದ್ರಿ?
ಹ್ಮ್.
ನೋಡ್ರಿ ಹೆಂಗ್ ಚಾಲು ಆಕೈತಿ ನೋಡ್ರಿ. ನಾ ಗಾಡಿ ಚಾಲು ಮಾಡಿದ್ರೆ ಹಿಂಗ್ ಹೊಡ್ದೊಡ್ದು ಹೊಂಟತ್ತದ.
ಇಷ್ಟ ನಿನ್ ಸಮಸ್ಯೆ?
ಹ್ಞೂನ್ರಿ.
ತಮ್ಮ, ನೀ ಸೈಡ್ ಬಾ, ಚಸ್ಮಾ ತೆಗಿ. ತಮ್ಮ.
ಹಾ ಸರ್.
ಗಾಡಿ ಚಾಲು ಮಾಡ.
ಬ್ಯಾಡ್ರಿ ಸರ್, ಹೊಡಿತೈತ್ರಿ ಸರ್ ಅದ.
ಏ, ಹಿಂದೆ ನಾ ಕುಂತೇನಿಲ್ಲ, ನಡಿ. ಈಗೆಲ್ಲರೂ ಕಾಣಿಸ್ತತ್ತ ನೋಡ.
ಏನ್ ಸರ್ ಇದ, ಏನ್ ಕಾಣವಲ್ದಲ್ಲ?
ಒಂದ್ ಸ್ವಲ್ಪ ಮುಂದೆ ನೋಡು.
ಇಲ್ಲ, ಏನು ಕಾಣವಲ್ದು, ಏನು ಕಾಣವಲ್ದು, ಏನು ಕಾಣವಲ್ದು.
ಓಕೆ,
ಎಲ್ಲ ಬರೋಬರ ಐತಿಲ್ಲ ನಿಂದ?
ಏ thank you sir, ನೀವು ಭಾಳ ದೊಡ್ಡ ಹೆಲ್ಪ್ ಮಾಡಿದ್ರಿ ನಂಗೆ.
ಎಸ್.
ಈ ಹೆಲ್ಮೆಟ್ ಹಾಕೊಂಡೆ ಏ ಏನೂ ಕಾಣಿಸ್ಲಿಲ್ಲ ನೋಡ್, ಯಾವ ದೆವ್ವನೂ ಗಂಟು ಬೀಳಿಲ್ಲ.
ನೋಡ.
ಒಂದು ಮಾತು ಅರ್ಥ ಆತಂತಮ್ಮ ನಿನಗೆ?
ಏನ್ರಿ?
ನೋಡಪ್ಪ, ಯಾವಾಗ್ಲೂ ಗಾಡಿ ಹೊಡಿಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡೆ ಗಾಡಿ ಹೊಡಿಬೇಕು.
ಓ ಹೋ ಹೋ ಹೋ, ಯಾಕ್ರಿ?
ಯಾಕೆ ಹೇಳ? ಗಾ ಹೆಲ್ಮೆಟ್ ಇಲ್ಲಾರ್ದ ನೀ ಗಾಡಿ ಹೊಡ್ಯಾಕತ್ತಂತಂದ್ರ ಯಮದೂತ್ರ ನಿನ್ ಗಾಡಿ ಹಿಂದೆ ಇರ್ತಾರ.
ಹಾಂ ಹಾಂ ಓಹೋ ಹಾಂ
ನೀ ಯಾವಾಗ ಆಕ್ಸಿಡೆಂಟ್ ಆಗಿ ಬೀಳ್ತಿಯಲ್ಲ, ದೌಡ್ ನಿನ್ ಮ್ಯಾಲ ತೊಗೊಂಡ್ ಹೋಗ್ಬೇಕಂತ ರೆಡಿಯಾಗಿ ಭೂಮಿಗೆ ಬಂದಿರ್ತಾರ.
ಓ, ಅದಕ್ಕ ಬೆನ್ನ ಹತ್ತಿದ್ರ ನೋ ನಂಗೆ.
ಹಾ, ಅದಕ್ಕೆ ಯಾವತ್ತಿದ್ರು ಜೀವನದೊಳಗ ಗಾಡಿ ಹತ್ತಬೇಕಾದ್ರೆ ಹೆಲ್ಮೆಟ್ ಹಿಡ್ಕೊಂಡೆ ಗಾಡಿ ಹತ್ಬೇಕು.
ಹಾಂ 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 ಹಾಂ.
ಹೆಲ್ಮೆಟ್ ಇಲ್ಲಾರ್ದ ಗಾಡಿ ಹೊಡಿಬೇಡ.
ಏ ಚಲೋ ಆದ್ರಿಪ್ಪ, ಭಾಳ ಚಲೋ ಆದ್ರಿ ನೀವು ಸೈಕ್ಯಾಟ್ರಿಸ್ಟ್.
ಅರ್ಥ ಆತಿಲ್ಲ? ಎಸ್, ತಗೋ
ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ರಿ. ನಡ್ರಿ, ನಾವು ಬರ್ತೇವ್ರಿ.
ನಡ್ರಿ.
ಅಲ್ಲೇ ಮಾಮ.
Yes ma'am, okay bye. ಅಯ್ಯಪ್ಪ, ಹನ್ನೆರಡು, ಇನ್ನೊಂದು ಅರ್ಜೆಂಟ್ ಪೇಷಂಟ್ ನೋಡ್ಬೇಕು ನಾ. ಹೆಲ್ಮೆಟ್.